ಬಂದ್ ತಡಿ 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 ತಡಿ, ಬಂದೆ ಬಂದೇ ಬಿಟ್ಟೆ, ಬಂದೇ ಬಿಟ್ಟೆ ದೋಸ್ತ, ಬಂದೇ ಬಿಟ್ಟೆ.
ಏನು ಬಂದೆ ತಡಿ ಬಂದೆ ತಡಿ ಅನ್ನತ್ತಿದಿಲ್ಲ ಯಾಕೆ?
ಲೇ ದೋಸ್ತ, ನೀ ನನ್ನ ದೋಸ್ತ ಹೌದಲ್ಲ?
ಹಾಂ, ಇದ್ದಿದ್ಕ ನಿಂತಿರ್ಲಿಲ್ಲ ನಾನು ಮತ್ತಿಲ್ಲಿ.
ಮತ್ತೆ ದೋಸ್ತ ಒಂದು ಹೆಲ್ಪ್ ಮಾಡ್ಬೇಕು ನಂಗೆ ನೀನು.
ನೋಡಪ್ಪ, ಮಾಡ್ತೇನೆ ನಾನು.
ಹಾ,
ದುಡ್ಡಿನ ಗಿಡ್ಡಿನ ಕೇಳಂಗಿಲ್ಲ ಈಗ ಹೇಳ್ತೇನೆ ನಾನು.
ಏ ಬರೇ ಮಾತು ಎತ್ತಿದ ದುಡ್ಡು ದುಡ್ಡು ದುಡ್ಡಿಂದಲ್ಲೂ ದೋಸ್ತ.
ಹಾಂ ಹೇಳಪ್ಪ, ಏನು
ನೋಡು, ನಾನು ನಿನ್ನಿದ್ರೆ ಹೇಳ್ದೆ ಯಾರಿಗೆ ಹೇಳ್ಬೇಕು?
ನನಗೆ ಹೇಳ್ಬೇಕಲ್ಲ.
ಹಾ, ಮತ್ತೆ ಅದಕ್ಕೆ ಬಂದೇನು ನಿಮ್ಮ ಕಡೆ.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ ದೋಸ್ತ, ಒಂದು ಹುಡುಗಿ ನೋಡೀನಿ, ಅಕ್ಕಿನ ಮದುವೆ ಮಾಡ್ಕೋಬೇಕಂತ ಮಾಡೇನು.
ಹಾಂ, ನೀ ನೋಡಿ ಅವ್ರು ಇಷ್ಟಪಟ್ಟಾರ.
ಹ್ಞೂ, ಅಲ್ಲೂ ಅದಕ್ಕೆ ನಿನ್ನಂತಲ್ಲಿ ಬಂದೆ ನಾನು.
ಹಾಂ ಹ್ಞೂ, ಮಾತುಕತೆಗೆ
ಹ್ಞೂ, ಏ ನೀನು ಅವ್ರ ಮನೆಗೆ ಬಂದು ನಮ್ಮ ಅಪ್ಪ ಹಂಗೆ ಮಾತಾಡ್ಬೇಕು ನೀನು.
ಹಾಂ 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 ಹಾಂ, ನಾ ನಿಮ್ಮಪ್ಪ ಆಗಿ ಬರ್ಬೇಕ?
ಹ್ಞೂ.
ಏ ಹೋಗ ನೀನ.
ಹೇ,
ಆಯ್ತು, ಇಲ್ಲದ
ಏನು ದೋಸ್ತ, ಏನಿಂದ ಆಗಲಾಗ?
ಏನಂದೆ?
ಏನಿಲ್ಲ ದೋಸ್ತ, ನಮ್ಮಪ್ಪ ಊರಾಗಿಲ್ಲ.
ಹಾಂ ಹಾಂ
ಈಗ ನೀ ಏನ್ ಮಾಡಂದ್ರೆ ನಮ್ಮಪ್ಪನ ಆಕ್ಟಿಂಗ್ ಮಾಡ್ಬೇಕು ನೀನು.
ಹಾಂ, ನಿಮ್ಮಪ್ಪನ ಥರ ನಾ ಯಾಕೆ ಮಾಡ್ಬೇಕ?
ಹ್ಞೂ ಹ್ಞೂ,
ಯಾವಾಗಲೇ ಮುದುಕ ನಿಮ್ಮಪ್ಪ.
ಎಲ್ಲಿ ಜುಬ್ಬ ಭಾರಿ ಐತಿ, ಭಾರಿ. ಎಲ್ಲಿ ತೊಗೊಂಬರ್ತಿಲ್ಲ ಅರ್ಬಿ ನೀನು? ಆ ಬಾ ಬಾ ಮಸ್ತ್ ಆಗಿದ್ರು. ಮ್ಯಾಗ ಒಂದ್ ಬಿಳಿಯದೊಂದು ಏನ್ ಹಾಕೊಂಬಂದ್ರೆ ಮಸ್ತ್ ಆಕತ್ ನೋಡಿ.
ಎದಕ್ಕೆ ನಿಮ್ಮಪ್ಪನ ಪಾತ್ರಕ್ಕೆ?
ಹ್ಞೂನ್ಲೇ.
ಅಡ್ಡಿ ಇಲ್ಲ ಮಗ, ಒಂಥರ ಹೀರೋ ಕಣ್ಣಂಗೆ ಕಾಣ್ತಾನೆ ನಾನು.
ಏ ಎಲ್ಲಿ ಹಗ್ಗ ನೀನು
ಅವ ಹಾಕ ಹಾಕ ಮಗನ ಹಾಕ, ಗೊತ್ತಾಗಲ್ಲ ಅಂತ ಮಾಡಿ. ಏಳು ಎಲ್ಲಿ ತೊಗೊಂಡ್ಬಿಡ್ತಿಲ್ಲ ಡ್ರೆಸ್ ಭಾರಿ ಅದಾವ ಇವು. ಉಬ್ಸೋದ್ ನೋಡ್ ಮಗ, ಕೆಲಸ ಐತಿ. ಹೌದಲ್ಲೇ?
ದೋಸ್ತ.
ಈಗೇನ ಮ್ಯಾಗ ಒಂದು ಬಿಳಿ ಟೊಪ್ಪಿ ಹಾಕೋ ನಮ್ಮಪ್ಪ ಅಂತ ಹೇಳವ ನೀನು.
ಹಾ ಹ್ಞೂ ದೋಸ್ತ, ಇಷ್ಟೇ.
ನೋಡಪ್ಪ, ಬರ್ತಾನೆ.
ಹಾ, ಏನಪ್ಪ ನಿನ್ ಕಂಡೀಷನ್ ಮರಿಯಾ?
ನಂದೊಂದು ಕಂಡೀಷನ್. ನೀನ್ ಹೆಂಗ ಹುಡುಗಿ ಇಷ್ಟಪಟ್ಟಿ ನೋಡ, ನಾನು ಒಂದು ಹುಡುಗಿ ಇಷ್ಟಪಟ್ಟೇನಿ.
ಹ್ಞೂ, ನೀನು
ಹಾಂ
ನೀನು
ಹಾಂ, ಮತ್ತೆ ನೀವೊಬ್ಬನ ಅಲ್ಲೇ? ಅದಕ್ಕೆ ನೀನು ಅಲ್ಲಿ ನಮ್ಮಪ್ಪನ ಗತೆ
ಏನ್ ದೋಸ್ತ, ಈಗ ನನ್ನ ಸಲ ನೀ ಬರಾಕತ್ತಿಲ್ಲ, ಮತ್ ನಿನ್ ಸಲ ನಾ ಬರಂಗಿಲ್ಲನೆ?
ಬರತನಲ್ಲ, ಬರಬೇಕಾ?
ಹಾ, ಬರ್ತೇನೆ ದೋಸ್ತೆ, ಯಾರು ಬೇಡ ಅಂತಾರೆ.
ಆತು, ನಾನು ಮನೆಗೆ ಹೋಗಿ ಇದು ತೆಗೆದು ಬೆಳೆದು ಹಾಕೊಂಬರ್ತೀನಿ.
ಹಾ ಹಾ ಹ್ಞೂ ಹಾಂ ಹಾಂ.
ಮತ್ತು ಇವ್ನೇನು ಉಳ್ಕಿದ್ದು ಏನು ಚೇಂಜ್ ಮಾಡಲ್ಲಪ್ಪ ನಾನು.
ಏ ಚೇಂಜ್ ಮಾಡ್ಬಾರ್ದು ದೋಸ್ತ, ಮ್ಯಾಗ ಬಿಳಿಯೋದು ಒಂದಾದ್ರೆ ಸಾಕು ನೋಡ.
ಹಾಂ ಹಾಂ ಹಾಂ, ಆಯ್ತು, ನಿನ್ನ ಸಂಬಂಧ ಅಷ್ಟು ಮಾಡ್ತಾನೆ.
ಹಾ, ಅಲ್ಲೇ ಮನ್ಯಾಗ ವೇಟ್ ಮಾಡ್ಲಿ.
ಹಾಂ, ಅಲ್ಲಿರೋ ನೀನು ಇದ್ರಂತಲೇ ನಾನು ಅಕ್ಕಮ್ಮ.
ಹಾ, ಆ ಮನ್ಯಾಗ ಇರ್ತೇನೆ ದೋಸ್ತ ನಾನು.
ಆಯ್ತು, ಇರು, ಎಲ್ಲಿರ ಅಲ್ಲಿ ನಾನು ಬಂದು ಮೀಟ್ ಹಾಕೀನಿ.
ಹ್ಞೂ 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 ಹಾಂ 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 ಹಾಂ
ಅಲ್ಲಿ ಇರ್ತೇನೆ ಇಲ್ಲಿ ಇರ್ತೇನೆ ಅದಕ್ಕಲೆ.
ಹಾಂ, ಲಘು ಬಾ ದೋಸ್ತ.
ಆಯ್ತು ಆಯ್ತು, ಹೋಗ.
ಹಾಂ, ಬಿಳಿಯೋದೊಂದು ಏನ್ರ ಹಾಕು.
ಹಾಂ ಹ್ಞೂ, ಬಳ ಬಳ ಅವನ ಯಾಕೆ ತಲೆ ಕೆಡಿಸ್ತಿದ್ದಿ?
ಹ್ಞೂ ಹ್ಞೂ
ಮುದುಕನ ಪಾತ್ರಕ್ಕೆ ನನ್ನ ಕೊಡ್ತಾನೆ ನಮ್ಮಪ್ಪ ಇದ್ದಾನೆ.
ಹಾಂ ಬಾ ಬಾ ಈಗ ಬಾ.
ಏ ದೋಸ್ತ, ನಾನು ಅಲ್ಲಿ ನಮ್ಮ ಮನ್ಯಾಗ ಕಾಯಕತ್ತೀನಿ, ನೀ ಇಲ್ಲಿ ಬಂದು ನಿಂತಿಯಲ್ಲೋ ಮಾರಾಯ.
ಹಾಂ. ಏ ಅರ್ಜೆಂಟ್ ನಾ ಹಿಂಗೆ ಬನ್ನಿ, ಮತ್ತೆ ನೀ ಬರ್ತಿ ಬಿಡು, ಇಲ್ಲೇ ಎಲ್ಲಾರು ಹೋಗ್ತಿರ್ತಿ, ಹಿಂಗೆ ಹೊಂಟಾಗ ಸಿಗ್ತಿ ಅಂತ ಇಲ್ಲೇ ನಿಂತೆಪ್ಪ.
ಏ ಏನ್ ಮನುಷ್ಯ ಅದೀಯೋ ಮಾರಾಯ ನೀನು?
ಹ್ಞೂ ಬಾ ನಡಿ ಹೋಗೋಣ ನಮ್ಮ ಮನೇಲಿ.
ಎಲ್ಲಿಯೋ ಇದ ಮನಿನು ಮಾರಾಯ, ನೀ ಮತ್ತೆ ಅಲ್ಲಿ ಎಲ್ಲಿ ಹೊಂಟಿದಿ?
ಹಾಂ ಇದ ಮನಿ.
ಇದ ಮನಿನ.
ಹಾಂ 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 ಹೌದಾ?
ಹಾ ಬಾ ಹೋಗಂಬ ಬಾ.
ನಡಿ ಆಯ್ತು ಬೆಟ್ಟಾಗ.
ಇವ್ರೆ ಇವ್ರೆ ಸಾಕಾರ ಅದಾರೇನ್ರಿ?
ಏನೇ ಮಾಲಕರೆಲ್ಲ ಅಂತ ಕೇಳಿಬಿಟ್ಲೆ ಕಸ್ಟಮರ್ಗೆ 2000 ಕೊಟ್ಟು ಹಾಂ ಅಂತ ಕೈ ಮಾಡ್ತಾನ. ಒಳ್ಳೆ ಕಸ್ಟಮರಿಗೆ ಫ್ಯಾಮಿಲಿ ಪಾ ಇದೆ,
ನೀವು ಅದಾನ ಅವು ಅದಾರೇಪ ಮಾಲಕ್ರೆ?
ನಿಂಗೆ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಮರ್ಯ.
ಏನು ಯಾವ ಬಡಿಸಿಡ್ಸಿಲ್ಲ ಮರ ಕಸ್ಟಮರ್ ಮತ್ತೆ ನೋಡು ಒಂದು ಹೆಂಗ ಕಸ್ಟಮರ್ ಹಿಡ್ಕೊಂಡಿಂದ ಕೈಯಾಗ ಬಡ್ದು ಬಡದ್ರು ಬಡದ್ರು ಹುಡುಗಿ ಒಬ್ಬರಿ
ಹೇಳಕ್ ಬರೋದಿಲ್ಲಪ್ಪ. ಅವ್ನು ನೋಡೋಣ ಬಾ, ಅವ್ನು ಕೇಳೋಣ, ವಿಚಾರ ಮಾಡೋಣ.
ಅವನು ಕಸ್ಟಮರ್ಗಿಲ್ಲ ಹಿಡ್ದಾರ,
ಅವನು ಹಿಡಿದಾರೆ ಕಸ್ಮರ್ಗಿ ಫ್ಯಾಮ್ಲಿ ಇಲ್ಲಿ ಇದು.
ದೂರ ಇಟ್ಕೊಂಡು ಕೂತಿರ್ಬೇಕಂತ
ಬಾ ನೋಡೋ, ಕೇಳೋಣ ಬಾ.
ದೂರ ನಿಂತು ಕೇಳೋಣಪ್ಪ.
ಹ್ಞೂ ಮತ್ತೆ ಇವ ಇಷ್ಟು ಮಾಡ್ಯಾನ, ಅವ ಮತ್ತೆ ಏನ್ ಮಾಡ್ತಾನೆ?
ಕತ್ತಿ ನಾನು ಬೇಡ ಬರ್ರಿ, ಒಳ್ಳೆ ಕಸ್ಟಮರ್ಗೆ ಫ್ಯಾಮ್ಲಿ.
ಸ್ವಲ್ಪ ದೂರ ನಿಂತ ಮಾತಾಡಲ್ಲಿ ಮರೆ.
ಹಾಂ
ಬಾ ಬಾ ಹೋಗು ಬಾ. ಇವ್ರೆ ಇವ್ರೆ ಸಾಕಾರ ಇಲ್ಲ ಅದಾರ್ರಿ? ಸಾಕಾರ ರೀ.
ಏನು ಫ್ಯಾಮ್ಲಿ? ಓ ಕಸ್ಟಮರ್ಗೆ ಫ್ಯಾಮ್ಲಿ ಏನಿದೆ?
ಏನೈತೇನ್ಪ?
ಅವ ಕೊಡ್ತಾನ, ಇವನು ಕೊಡ್ತಾನ, ಹಿಂಗೆ ಕೈ ಮಾಡ್ತಾರ.
ಈ
ಇವ್ರು ಬಿಟ್ಟು ಇನ್ನೊಬ್ರು ಸೊಕ್ಕರದಾರನ?
ಏನೈತೇನ್ ಮರಯ, ಅವತ್ತಿಲ್ಲಿ ಹೊಂಟಿದ್ಲ, ಹಿಂಗ್ ಹೋದ್ಲ ಆಕಿ, ಹಿಂಗಾಗಿ ಈ ಮನಿ ಅಂತೇಳಿ ತಿಳ್ಕೊಂಡ್ ಬಂದ್ಬಿಟ್ಟೆ ನಾನು.
ಹಾಂ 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 ಅಯ್ಯ ಮಬ್ಬ ನನ್ನ ಮಗನ ಓಡಿಸಿ ಇಡ್ಸಿಲೇ ಮರ, ಮೊದ್ಲ ಇಬ್ರು ಕಸ್ಟಮರ್ ಹಿಡ್ಕೊಂಡು ಕುಂತಾರಲ್ಲಿ.
ಹ್ಞೂ ಮರ, ಇದೇನಿದು ಕಸ್ಬರ್ಗಿದು?
ನನಗೇನು ಅನಿಸ್ತೈತಿ, ಮೋಸ್ಟ್ಲಿ ಅವ್ರ ಕಿವಿ ಗಿವಿ ಕೇಳ್ಸಾಕಿಲ್ಲ ಅನಿಸ್ತೈತಿ.
ಏ ಹೌದ್ ನೋಡ್ ದೋಸ್ತ.
ನೀನು ಏನು ಮಾಡ, ಜೋರು ಜೋರು ಕೇಳ, ಸಾವ್ಕಾರ ಇಲ್ಲನ್ರಿ ಹಿಂಗೆ ಕೇಳ.
ಹಾ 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 ಕೇಳ್ತೇನೆ.
ಒಬ್ಬೊಬ್ಬರಿಗೆ ಕಿವಿ ಇದು ಇರ್ತೈತಿ, ಇಲ್ಲ ಬಾ ಇರಲ್ಲ, ಅದಕ್ಕಾಗಿ.
ಹಾ ಹೌದು ಹೌದು ಹೌದು. ಹಾ ಹೌದು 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 ಕೇಳ್ತೇನೆ, ಸುಮ್ಕಿ ಕೇಳ್ತೇನೆ.
ಹಾಂ ಹಾಂ
ಕೇಳಿ ಆಗ ನಾನು. ರೀ ಇವ್ರ ಸಾಕಾಗಿಲ್ಲೇನ್ರಿ?
ಏ ಚಪ್ರ ಮಗನ ಕಿವಿ ಕೇಳ್ತೈತಿ ನನಗ.
ಏ ಮಾತಾಡ್ತಾರ ಮಾತಾಡ್ತಾರ.
ಮಾತಾಡ್ತಾರು, ಕಿವಿ ಕರೆಕ್ಟ್ ಅದಾವು.
ಏ ಜೋರು ಒದ್ರ ಬಾರಲೇ, ಅವ್ರಿಗೆ ಪಾಪ ತೊಂದರೆ ಆಕತಿ. ಸುಮ್ಮನೆ ನಾ
ಲೇ ಮಗನ, ನೀನ ಜೋರ್ ಹೋದ್ರ ಅಂತ ಹೇಳಿ ಈಗ ಮತ್ತೆ ಜೋರ್ ಹೋದ್ರ ಬೇಡ ಅಂತಿದಿ.
ನನಗೇನು ಗೊತ್ತಿಲ್ಲ, ನೀ ಸುಮ್ ಕುರಿ ಈಗ ಸುಮ್.
ಹಾ, ನೀ ಮಾತಾಡ್, ನೀ ಮಾತಾಡ್. ಹಾ ಹಾ, ನಮ್ಮಪ್ಪ ಅಲ್ಲ ನೀವು, ಮಾತಾಡ್ ಮಾತಾಡ್.
ಸಿಟ್ಟಾಗಕ್ಕೆ ಹೋಗ್ಬಾರ್ದಿ, ನಿಮ್ಗೆ ಕಿವಿ ಕೇಳಲ್ಲ ಅಂತ ತಿಳ್ಕೊಂಡು ಜೋರು ಒದ್ರಿದ್ರಿ ಅವ. ಹಾಂ ರೀ ಸಾಹೇಬ್ರು ಇಲ್ಲನ್ರಿ?
ಇಲ್ಲಿಲ್ಲ ಅವರು.
ಓ ಊರು ಬೇರೇನ್ರಿ?
ಇಲ್ಲಿಲ್ಲ, ಅವ್ರ ಊರಾಗಿಲ್ಲ.
ಓ ಹುಬ್ಳಿ ಬೇರೇನ್ರಿ? ಓ ಹಾವೇರಿ ಬೇರೇನ್ರಿ?
ಹಾವೇರಿ ಇಲ್ಲ ಇಲ್ಲ ಇಲ್ಲ.
ಓ ಅಕ್ಕೆಲ್ಲೂರು ಹೋಗ್ಯಾರೇನ್ರಿ?
ಅಕ್ಕಿ ಅಲ್ಲೋರ ಇಲ್ಲ ಇಲ್ಲ ಇಲ್ಲ.
ಹಾಂ ಹಾಂ ಬೆಂಗಳೂರು ಹೋಗ್ಯಾರೇನ್ರಿ?
ಬೆಂಗಳೂರಿಗೆ ಇಲ್ಲ ಇಲ್ಲ.
ಹಾಂ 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 ಡೆಲ್ಲಿ ಹೋಗ್ಯಾರ ಹಂಗಾರೆ.
ಏ ಅವ್ರು ಹೋಗೋತ್ ನನಗೆ ಹೇಳೋಗ್ತಾರನ? ಸರಿ, ನಾ ಕಸ ಹೊಡಿಬೇಕಿಲ್ಲ.
ಯಾ ಕಸ್ಮರಿ ಫ್ಯಾಮಿಲಿ ಹಿಡ್ದಿರಿ ಮರೆ? ಅವ್ನು ನೋಡಿದ್ರೆ ಹರ್ಕೊಂತಾನ, ಎಲ್ಲಿ ಹೋಗ್ಯಾರ ಅಂತ ಹೇಳಾಕ್ತಾ ಇರಲ್ಲ. ಏ ಹೋಗ ಮರೆ ಆತಾಗ ಬೇರೆ ನೋಡ್ಕೊ ಹೋಗತ್ತಾಗ.
ಏ ದೋಸ್ತ, ಇವತ್ತು ಅವ್ರು ಯಾಕೆ ಒಂದು ನಮ್ನಿ ಶಿಟ್ನಾಗಿರ್ಬೇಕು.
ಹಾಂ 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 ನಾಳೆ ಬರೋಣ.
ಇವತ್ತು ಬೇಡ, ನಾಳೆ ನಾಳೆ ಬರೋಣ ದೋಸ್ತ, ನಾಳೆ ಬರೋಣ ದೋಸ್ತ.
ನನಗೆ ಮೂಡಿದ್ರೆ ಬರೋವ ನಾನು.
ಏ ದೋಸ್ತ, ಹಂಗೆ ಮಾಡಬಾರ್ದು ದೋಸ್ತ, ಪ್ಲೀಸ್ ದೋಸ್ತ, ನಾಳೆ ಒಂದು ದಿವ್ಸ ಬಾರ್ ದೋಸ್ತ.
ಹಾಂ ಮತ್ತೆ ಏನಾರ ವ್ಯವಸ್ಥೆ ಆಗ್ಬೇಕು ಮತ್ತೆ
ಏ ನಡಿ ದೋಸ್ತ.
ಅಂದ್ರೆ ಮತ್ತೆ ನಾಳೆ ಬರೋಣ ನಾನು.
ನಿನ್ನ ಮಾಮೂಲಿ ಏನೈತ್ಲ ಅದನ್ನ ವ್ಯವಸ್ಥೆ ಮಾಡ್ತೀನಿ ಬಣ್ಣ ಅಂತಲ.
ಹಾಂ ಹ್ಞೂ ಅದಕ್ಕೊಂದು ಕಷ್ಟ ಬರ್ಬೇಕು ಅನ್ಸಾತದ ನೋಡು.
ಹಾಂ ಹಾಂ ಹಾಂ.
ಈ ಕಡೆ ಬಾರ್ಲಿ ಮರ, ಕಸ್ಮರಿಗೂ ನಿಂತ ಮರ ಬಾ, ಹೊಡಿಗಿಡ ಬಾ ಮತ್ತೆ. ಹ್ಞೂ ಬಾರ್ಲಿ, ಓಡಿ ಬಾ ಓಡಿ ಬಾ.
ಯಾಕೆ ಅದಾರ ಇಲ್ಲಿ ವೀರೇಶರ್ ಮನೆ ಎಲ್ಲೈತಿ?
ಯಾರ್ರಿ ನೀವು?
ವೀರೇಶ
ಬೀರೇಶ.
ಬೀರೇಶ ಅಲ್ಲಲ್ಲಿ ಕೆಪ್ಪ ನನ್ನ ಮಗನ ವೀರೇಶ ವೀರೇಶ
ಏ ಬೀರೇಶ್ ಅದಲ್ಲ,
ವೀರೇಶ ಅಲ್ಲಪ್ಪ, ವೀರೇಶ ವೀರೇಶ.
ವೀರೇಶ
ಹಾ, ಎಲ್ಲೈತಿ ಮನೆ ಒಂದು?
ಯಾರೋ ಇದೇ ಇರ್ಬೇಕು, ಹೋಗದ ನಮ್ಗೆ ಗೊತ್ತಿಲ್ಲ. ಹಾ
ಇದೇ ತಗೊಳ್ಳಿ, ಅದು ಬೀರೇಶನವ್ರ ಅಪ್ಪನ ಹೆಸರು.
ಇದ ಏ ಇದಂತ ನೋಡಪ್ಪ, ನಮಗೂ ಅದು ಗೊತ್ತಿಲ್ಲ.
ಇಲ್ಲೇ ನಿಂತಿ ಅಲ್ಲಿ ಮನೆ ಮುಂದೆ ಮತ್ತೆ ಹೇಳೋಲ್ಲ ಮಾರ ನೀನು.
ಹಾ ಏ ಮನೆ ಮುಂದೆ ನಿಂತ್ರೆ ಬೋರ್ಡ್ ಹಾಕ್ಯಾನವ ಇದ ಅಂತೇಳಿ. ಹಾ ಇದಂತ ನೋಡು, ಹೋಗು.
ಏನು ಹೋಗ.
ಏ
ಏ ಪಟ್ ಹೊಡ್ಕೊಂಡ್ ಕುಂತಿಲ್ಲ ಅವ್ನ ಕುಟಾಗೆ ಪೀಠ.
ಇವ್ ಯಾರ್ಲಿ ಅವ್ರ ಮನೆ ಕೇಳತ್ತಾನ?
ಹೋಲ್ ಬಿಳ್ಳಿ ಮಾರ್ರೆ ಪೀಠ. ಇದರಿಂದ ಮುಂಚೆ ಜಾಗ ಖಾಲಿ ಮಾಡಮ್ಮ ನಾವು.
ಚಲೋ ಕೊಡು ಕಸ್ಟಮರ್ಗೆ ಫ್ಯಾಮಿಲಿ ಇದು ಐದೊಂದು.
ಇಲ್ಲಿ ಬಾ ಇಲ್ಲಿ.
ಆ ಚಲೋ ಹುಡ್ಕೊಂಬಂದಿಲ್ಲಪ್ಪ.
ಅಲ್ಲಿ ಈಗ ಹೆಂಗ ನಾಳೆ ಹೋಗೋಣ?
ಬ್ಯಾಡ್ಲಿ ದೋಸ್ತ, ಈಗ ಒಬ್ಬ ಬಂದಲ್ಲ, ಹೆಂಗದ ನೋಡಿ, ಕೆಂಪ್ ಕೆಂಪ್ ತಗೊಂಡು.
ಯಾಕ? ಏ ಮಸ್ತ್ ದುಂಡು. ಹಾಂ
ನಮ್ಗೆ ಯಾಕೆ ಇದು ಸಟ್ ಹಂಗೆ ಕಾಣಂಗಿಲ್ಲ ಇದು. ಅಲ್ಲಿ ನೋಡಿ, ಬರೀ ಕಸ್ಬರ್ಗಿನ ತೋರ್ಸ್ಯಾರ ನಂಗೆ.
ಹಾಂ
ಅಲ್ಲಿ ರಾಣಿಬೆನ್ನೂರಾಗ ಫಸ್ಟ್ ಕ್ಲಾಸ್ ಕನ್ಯೆ ಐತಂದಾರ, ಅಲ್ಲಿದ ಮಾಡ್ಕೊಂಡ್ಬಿಡ್ತೀನಿ.
ಹಾಂ
ಒಂದು ಕೆಲಸ ಮಾಡಲಿ, ನೀ ಬೇಕಾದ್ರೆ ಮಾಡ್ಕೊ ಇಲ್ಲಿ ಕನ್ಯೆನ.
ಹಾಂ. ಆ ಹುಡುಗಿಗೆ ಏ ಬ್ಯಾಡ್ಲಿ, ನಮ್ಮ ಹುಡುಗಿ ಬೇರೆ ಐತಿ ನಮ್ಗೆ.
ಹಾಂ
ನಾಕಿನ ಒಲ್ಲಿಪ್ಪ ನೋಡಿದ್ನಲ್ಲ ಕಸ್ಮರ್ಗಿ ಫ್ಯಾಮ್ಲಿ ಅದು ಮೊದ್ಲ.
ಹಾಂ ಹ್ಞೂ ಮರ, ಎದಕ್ಕೆ ಬೇಕು ಮರೆ, ನಾವಲ್ಪ.
ಈಗ ನೀವು ಅಲ್ಲಿ ಹಂಗಾರೆ? ಏ ಸುಮ್ಮನೆ ನಾನು ಟೈಮ್ ವೇಸ್ಟ್ ಮಾಡ್ದಿಲ್ಲ ಲೇ ಮರೆ.
ಏ ದೋಸ್ತ, ಸಾಯಂಕಾಲ ಸಾಯಂಕಾಲ ಬಾರ್ ದೋಸ್ತ.
ಹಾಂ ಹಾಂ.
ಅಲ್ಲಿ ಎಲ್ಲಿ ಹೇಳು, ಎಲ್ಲಿ ಹೇಳು?
ನನಗೆ ಹಿಂಗೆ ಹೇಳಿ ನೀನು ಏನಾರ ಇದು ಮಾಡಿಬಿಡ್ತೀವಿ ಬಿಡಲೇ ಮರೆ. ಆಯ್ತು, ಸಾಯಂಕಾಲ ಸಿಗು.
ಬರ್ಲಿ ಹಂಗದ ನಾನು
ನೀವು ಹೋಗು, ಚಂದ ಇದ್ದು ನೋಡ್ತಾನೆ.
ಒಟ್ಟು ಇಲ್ಲಿ ಹಣಿಕಾಗಿ ಹೋಗವ ನೀನು.
ಕಾಳು ಒಗ್ಯದ ಬಿದ್ರ ಬೀಳಲಿ,
ಹಣಿಕಾಗ್ಯದ ಚಲೋ ಇದ್ರ ಇಲ್ಲ.
ಅವನೊಬ್ಬ ನೋಡ್ಕೋಬೇಕಾಯ್ತು ತಡಿ, ಮಾಡ್ತೇನೆ.
ಹೋಲ್ ಬಿಳ್ಳಿ ಮರ, ನಮ್ಗೆ ಎದಕ್ ಬೇಕು?
ಹ್ಞೂ ಬರ್ತೀಯ?
ನಾ ಬರ್ತೇನಪ್ಪ ಸಂಜೆ ಮುಂದೆ.
ಸಿಗ ಸಿಗ. ಹಿಂಗೆ ಹೇಳಿ ನಮ್ಮನ್ನ ಒಟ್ಟ.
ನೀನ್ ನಮ್ ದೋಸ್ತ ಹೌದಿಲ್ಲ?
ಆಯ್ತು ಹೋಗ್ಬಾರಪ್ಪ. ಹಿಂಗೆ ಹೇಳಿ ನಮ್ಮನ್ನ ಒಟ್ಟ ಮರೆಸ್ಬಿಡ್ತೀವಿ ಯಾರು ನಾಪನ. ಹಾಂ.
ಏ ಬಾ ಮೈಲೆ,
ಓ ಅಪ್ಪಾಜಿ.
ಬಾ ಮಗಳೇ. ಈಗಿಲ್ಲೇ ಎರಡು ಲೋಪರ್ ನನ್ನ ಮಕ್ಕಳು ನಾ ಕಸ ಹೊಡ್ಯಾಕತ್ತಿದ್ದೆ, ಬಂದಿದ್ರು ಅವರು.
ಹ್ಮ್.
ಹ್ಞೂ ಇರಲಿ, ನಾ ಅವ್ರು ನೋಡ್ಕೋತೀನಿ. ಸ್ವಲ್ಪ ನೀ ಸ್ವಲ್ಪ ಹುಷಾರಿಂದ ಇರಮ್ಮ.
ಹ್ಮ್, ಆಯ್ತು.
ಬಾವಾ ವೀರೇಶ್ ಬಾವಾ,
ಏನಲೇ ನಿನ್ನ ಅವತಾರ ಹೆಂಗಾಗಿ ಎಲ್ಲೋ?
ಎಲ್ಲಿದಿ ಮಾವ? ನೋಡೇನಲ್ಲ ಮಾವ,
ಇತ್ತ ಕಡೆ ನೋಡು, ನನ್ನ ಕಡೆ ನೋಡು.
ನಿನ್ ಕಡೆ ನೋಡಕತ್ತೀರಲ್ಲ ಮಾಮ, ಎಲ್ಲಿದಿ? ನೋಡೇ ಇಲ್ಲ ಭಾಳ ದಿನ ಆತ್ ಮಾಮ ನಿನಗೆ.
ನಾನು ನೋಡಿದ್ದಿಲ್ಲ ನಿನ್ನ ಅವತಾರವನ್ನು, ಈಗ ಮತ್ತೊಮ್ಮೆ ನೋಡಮ್ಮಂಗ ಅನಿಸ್ತೈತಿ.
ಆಯ್ತು ಮಾಮ, ನಾ ಹೆಂಗಿದ್ರು ಹಂಗೆ ಇದೀನಿ ಮಾಮ. ಮೊದ್ಲು ಹಿಂಗೆ ಇದೀನಿ, ಈಗ ಹಿಂಗೆ ಇದೀನಿ ಮಾಮ.
ಏನಲೇ ನೀ ಮದುಮಗನ ಗೆಟಪ್ನಾಗ ಬಂದು ಮದುವೆ ಆಗ ಬಂದ್ಯೋ, ಯಾರನ್ನ ಓಡಿಸ್ಕೊಂಡ್ ಬಂದ್ಯೋ, ಅಥವಾ ಮದುವೆಕ್ಕಿಂತ ಮುಂಚೆ ಈ ನಮ್ಮನೆ ಹಿಂಗೆ ಹೆಂಗ್ ಬಂದಿಲಿ?
ಮದುವೆ ಆಗಾಕೆ ಬಂದೇನ ಮಾವ, ಮದುವೆ ಆಗಾಕೆ ಬಂದೇನಿ ಮಾಮ, ನಿನ್ ನೋಡಾಕೆ ಬಂದೇನ ಮಾಮ.
ಮದ್ವೆ
ಅಪ್ಪಾಜಿ, ಕೈ ಯಾಕ ನಡ್ಗಾತವ, ಏನಾರ ಆಗಿ ಐತೆ ನೋಡು.
ಮಾಮ, ನಿಮ್ ನೋಡಾಕ ಓಡೋಡಿ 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 ಬಂದೆ ಮಾಮ.
ಅದಕ್ಕೆ ಹಿಂಗೆ ಕೈ ಅದು ಒಂದ್ಲೇ ನೀನು.
ಹೌದು ಮಾಮ, ಅದಕ್ಕೆ ನಾನು
ಅದಕ್ಕೆ ನನ್ನ ಮಗಳು ಹಿಂಗಂದ್ಲು, ಕೈ ಹೆಂಗೆ ಮಾಡಕ್ತೈತಿ, ಹಿಂಗೆ ನಡತೈತಿ ಅಂದಲ್ಲ,
ಕಂಪನಾಗತ್ತಿತ್ತು ಮಾಮ, ಕಂಪನಾಗತ್ತೈತಿ.
ಕಂಪನ ಆಗಾಕತೈತಿ.
ಹಾ ಮಾಮ,
ಹ್ಞೂ, ಅದಕ್ಕೆಲ್ಲ ಸರಿ ಮಾಡೋ ಸುಮ್ಮನೆ ನೀನು ಕಂಪನ.
ಯಾವಾಗ ಮಾಡ್ತೀನಿ ನೋಡು ಮಾಮ. ಮಾವ, ಇಲ್ಲಿ ಹೊರಗೆ ಕುಂದ್ರಿಸಿ ಮಾತಾಡ್ತೀಯೋ, ಇಲ್ಲಿ ಒಳಗೆ ಕರೆಸಿ ಚಾಗಿ ಕುಡಿಸ್ತೀಯೋ? ನಿಮ್ ನೋಡಿ ಕಂಪನ ಕಂಪನ ಎಲ್ಲ ಶೇಕಾಗತ್ತಿದ್ದ ಮಾಮ.
ಏ ಬಾರಲೇ, ಒಳಗೆ ಬಾರು, ಎಲ್ಲ ಕೊಡ್ತೀನಿ ಮಗಳೇ. ನಡಿ ಒಳಗಡೆ, ಒಳಗೆ ಬಾರು, ಎಲ್ಲ ಕೊಡ್ತೀವಿ ಬಾರು ನಿನ್ನ ಕಂಪನ.
ಈ ಹುಡುಗಿ ನನಗೆ ಯಾಕೆ ಲೈನ್ ಹೊಡೆಯಕ್ಕೆ ಕಾಣೋವಲ್ದು, ಯಾಕೆ ಇದಾಗ್ತಾ ಇಲ್ಲ. ಯಾವ ಏನು ಆಗಲ್ಲೇ ಒಂದಿಬ್ಬರು ಬಂದರು, ಅವರು ನನಗೆ ಡಿಕ್ಕಿ ಹೊಡೆದ್ರು. ಅವ್ರಿಗೆ ಏಂದ್ರೆ ಕನ್ಸಲ್ಟ್ ಮಾಡಿದ್ರೆ ಏಂದ್ರ ಸೆಟ್ ಆಗ್ತದೆ. ಟ್ರೈ ಮಾಡಿ ನೋಡ್ತೀನಿ ತಡಿ. ಈ ಮಂಗ್ಯಾರ ಮಕ್ಕಳು ಎಲ್ಲಿ ಹುಡುಕ್ಲಪ್ಪ? ಬಹುತೇಕ ಇಲ್ಲೇ ಹೊಂಟ್ರಿ ಬಂದು ತಡಿ, ನೋಡ್ತೀನಿ ತಡಿ ಬಂಗ ಬಹುತೇಕ. ಏ ಇವ್ರೇ, ಹಾ ದಿವ ದಿವ ರೀ, ಬರ್ರಿ ಇಲ್ಲ. ಹಾ ಬರ್ರಿ, ದಿವ ದಿವ, ಹಾ ದಿವ ದಿವ, ಬರ್ರಿ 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 ಇಲ್ಲ ಬರ್ರಿ ಇಲ್ಲ.
ನಾನೇ ಹಾ ಬಂದೆ ಬಂದೆ. ಏನ?
ಆ ಇನ್ನೊಬ್ರು ಇದ್ರಲ್ಲ ನಿಮ್ಮ ಕುಟಾಗ, ಅವ್ರು ಎಲ್ಲಿದಾರ್ರಿ?
ಹಾ ಹಾ ಅವ ಅವ ರಾಣೆಬೆನ್ನೂರಿಗೆ ಏನವ?
ಹಾ ಯಾವಾಗ ಬರ್ತಾರವ?
ಏ ಮದ್ವೆ ಫಿಕ್ಸ್ ಆತ ಒಂದು, ರಾಣೆಬೆನ್ನೂರಿಗೆ ಕನ್ಯೆ ಫಿಕ್ಸ್ ಆತ ಒಂದು. ಅಲ್ಲ, ಈ ಮನಿ ನಿಮ್ದ್ರಿ?
ಹಾ ಹೇಳಿ. ಅಲ್ರಿ, ನಮ್ಮ ಮಾವಂದ್ರಿ ಅದು, ವೀರೇಶ್ ಮಾವಂದ ಅದು.
ಆ ವೀರೇಶ್ ನಿಮ್ಮ ಮಾವ?
ವೀರೇಶ್ ಅಲ್ರಿ, ವೀರೇಶ್ ವೀರೇಶ್.
ವೀರೇಶ.
ಹೌದ್ರಿ.
ಹಾ ಹಾ ಹಾ, ಹೇಳ್ರಿ, ಏನು ಸಮಸ್ಯೆ ಏನು?
ಏನಿಲ್ಲ, ಅವ್ರ ಮನ್ಯಾಗ
ಹುಡುಗಿ ಐತಿ.
ಹುಡುಗಿ ಐತ್ರಿ.
ಹಾಂ ಹಾಂ ಹಾಂ
ಅಕ್ಕ ನಂಗೆ ನೋಡಿದ್ರೆ ಮುಖ ಒಂದ್ ನಮೂನಿ ಕೂಚಾಕತ್ತಾಳ್ರಿ ಆಕಿ.
ಮುಖ ಮುರಿದು ಮಾಡ್ತಾಳೆ ಅಂದ್ರೆ ನೀವೇಂದ್ರೆ ಇಷ್ಟನೇ ಇಲ್ಲ.
ಹಾ ಮುರಿ ಮಾಡತ್ತಾಳ. ಏನೈತಿ ರೀ, ಯಾಕೆ ಹಂಗೆ ಮಾಡಾಕತ್ತಾಳ ಗೊತ್ತಾಗೋಲ್ದು ನನಗೆ. ಮುಖ ಕುಚಾಕತ್ತಾಳ ಬರೇ ಮುಖ.
ನಿಮ್ಮ ಸೊಸೆ ಏನಲ್ರಿ?
ಹೌದ್ರಿ, ನಮ್ಮ ಸೊಸಿನ ರೀ.
ಹಾಂ ಹಾಂ ಹಾಂ
ಆಕೆ ಯಾಕೆ ಕುಚಾಕತ್ತಾಳ ಆ ಕಡೆ ಈ ಕಡೆ ಮುಖ ಒಟ್ಟು ಭಾಳ ಇದು ಸಣ್ಣ ಮುಖ ಮಾಡತ್ತಾಳ ಆಕಿ, ಕುಚಾಕತ್ತಾಳ.
ಹಾಂ ಹಾಂ.
ಅಂಥದ್ದು ಏನಾಗೈತಿ
ಓ ಹೋ ಹೋ, ಈ ಸಮಸ್ಯೆ ಐತಿ ನಿಮ್ಮದು.
ಈ ಸಮಸ್ಯೆ ಐತಿ?
ಏ ಹೆದರ್ಬೇಡ್ರಿ, ನಾನೊಂದು ಸಾಲ ಮಾಡಿಕೊಡ್ತೇನೆ ನಿಮ್ಗೆ.
ಹಾಂ ಬರ್ರಿ, ಅದೊಂದು ಸಹಾಯ ಮಾಡಿ ನನಗೆ ಭಾರಿ ಇದು ಚಲೋ ಆಗ್ತೈತಿ.
ಹಾಂ
ನೀವು ಅದೊಂದು ಸಹಾಯ ಮಾಡಿಬಿಟ್ರೆ ನೀವು ಏನು ಬೇಕಿಲ್ಲ ವ್ಯವಸ್ಥೆ ಮಾಡ್ತೀನಿ ರೀ, ಎಲ್ಲ ಮಾಡ್ತೀನಿ ಬೇಕಾರೆ.
ಮಾಡ್ತಿರೋದಲ್ಲ. ಹಾಂ
ಅದೊಂದು ಸೆಟ್ ಮಾಡ್ಕೊಡ್ರಿ ನನಗೆ.
ಏ ನಾವು ಅಂತಂದ್ರೆ ಎತ್ತಿದ ಕೈ ರೀ.
ಹಾಂ ಹೌದ್ರಿ, ಬೇಕಾದ್ರೆ ಹೋಗೋ ಬರ್ರಿ, ಬೇಕಾರೆ ಹೋಗೋ ಬರ್ರಿ, ಬರ್ರಿ ಬೇಕಾರೆ ಹೋಗೋಣ.
ಹಾಂ ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ರಿ ಸಾಕು. ನೀವೇನನ್ರಿ, ಇವ ನಮ್ಮ ದೋಸ್ತ ಇದ ಊರಾಗಿರ್ತಾನ, ಭಾರಿ ಆತ್ಮೀಯ ಗೆಳೆಯ ಅಂತ ಅಷ್ಟು ಹೇಳ್ರಿ.
ಹಾಂ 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 ಅಷ್ಟು ಹೇಳ್ರಿ.
ನೋಡ್ರಿ ನಾ ಹೆಂಗೆ ಮಾಡ್ತೇನೆ ಬೇಕಾರವ.
ಹಾಂ ಅಷ್ಟು ಹೇಳ್ತೀನಿ ಬರ್ರಿ ಬೇಕಾರೆ.
ಬರ್ರಿ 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 ಬರ್ರಿ.
ಬೇಕಾರೆ ಹೋಗ್ರಿ, ಬರ್ರಿ ಬರ್ರಿ ಅಷ್ಟು ಹೇಳೋದು. ಇವರು ನಮ್ಮ ಸಣ್ಣ ಮಾಮ ರೀ.
ಇವ್ರಿ
ಹೌದ್ರಿ
ಏ ಆಗಲೇ ಕೇಳಕ್ ಬಂದಿದ್ದಿಲ್ಲ ನೀನ?
ಸಾಹೇಬ್ರ, ನೀವು ಮಾತಾಡ್ತೀರಿ?
ಮತ್ ಮಾತಾಡ್ತೀವಿ.
ಏ ನಾವು ಮೂಗ ಅಂತ ತಿಳ್ಕೊಂಡ್ಬಿಟ್ನಲ್ರಿ ನಿಮ್ಮನ್ನ.
ಕೆಲಸ ಮಾಡೋದ್ನ ಯಾವನ್ ಮಾತಾಡ್ತಾನಲ್ಲಿ? ಕೆಲಸ ಮಾಡೋದ್ನ ಬಂದ್ ಕಿದ್ ಏನ್ ಹೇಳ್ತೀನಿ ನೀನು? ನಾನು
ಓ ಅಂದ್ರೆ ನೀವು ಕಸ ಗಿಸ ಹೊಡೆಯೋ ಟೈಮ್ದಾಗ ಯಾರು ಕೂಡ ಮಾತಾಡಲ್ಲ.
ಏ ಮಾತಾಡೋದಲ್ಲ ಮಾತಾಡೋದಲ್ಲ, ಕೆಲಸನ ಮುಖ್ಯ ನಮಗ.
ಬಂದು ಬಂದು ಹೋಗ್ಯವ್ರಿ ಆಗಲೇ ನಿಮ್ಮ ಮಾಮಾರಿಗೆ ಬಿಟ್ಟಾಗ ನಾವು ಸಣ್ಣ ಮಾಮಾರಿಗೆ.
ಹೌದ್ರಿ.
ಹಾಂ
ಮತ್ತೆ ಹೆಂಗೆ ಹಿಂಗಾದ್ರೆ ಇದು?
ಬಿಡ್ರಿ, ನಿಮ್ಮ ದೊಡ್ಡ ಮಾಮನ್ ತೋರ್ಸಿ.
ಹಾಂ ನಡ್ರಿ ಹೋಗಿ ನಡ್ರಿ. ಬಾವಾ, ಏ ಬಾವಾ, ಬಾವಾ, ಓ ಬಾವಾ.
ಇವ ಯಾರಿವ?
ಇವ ನಮ್ಮ ಪರಿಚಯದ ವರ್ಷ ಬಾಬಾ,
ಆಗಲೇ ಒಂದ್ ಬಂದ್ ಹೋಗಿದ್ದಲ್ಲ ಇವ.
ಬಂದಿದ್ವಿಲ್ಲ ಸಾಹೇಬ್ರೆ, ನಾವು ನಮ್ಮ ದೋಸ್ತ್ ಕೂಡಿ.
ಹಾ ಹೌದು, ಎರಡು ಮಂದಿ ಬಂದಿದ್ರಿ.
ಇವ್ರು ನನಗೆ ಅಗದಿ ಪ್ರಾಣ ಸ್ನೇಹಿತರು ಇವರು. ಹಂಗಾಗಿ
ಹಳೆ ಸ್ನೇಹಿತ ಬಾಬಾ ಇವಾರ್ವಾ, ಹಳೆ ಸ್ನೇಹಿತ
ನಮ್ಮ ಮಾವನ್ನ ಭೇಟಿ ಮಾಡ್ತೀನಿ ಅಂದ್ರೆ ಹಂಗಾಗಿ ಬಂದಿವ್ರಿ. ಎಲ್ಲಿ ಮಗ ಸೊಸೆನ ಕಾಣಬ.
ಬಂದಿದ್ರಿ ರೀ ಬಾಬಾರ ಇವರು ಆಗಲ್ಲೇ.
ಹಾ.
ಬಂದಿದ್ದ ಆಗಲೇ ಬಂದಿದ್ದಪ್ಪ, ಆಗಲೇ ಬಂದಿದ್ನು ಅಳಿಯ.
ಹೌದ್ರಿ, ಆಯ್ತು, ನನ್ಗೆ ಗೊತ್ತಿಲ್ಲ ಬಾಬಾರ, ನನ್ಗೆ ಗೊತ್ತಿಲ್ಲ.
ಅಪ್ಪಾಜಿ, ನಾ ಸ್ವಲ್ಪ ತೋಟಕ್ಕೆ ಹೋಗ್ಬರ್ತೀನಿ.
ಹ್ಞೂ ಆಯ್ತಮ್ಮ, ಅಲ್ಲಿ ಎಳ್ನೀರು ಇಳಿಸ್ಲಿಕ್ಕೆ ಆಳ್ ಹೇಳಿದ್ದೆ, ಸ್ವಲ್ಪ ನಿಂತು ಎಳ್ನೀರು ಇಳಿಸು.
ಹಾ.
ಯಾವ ಒಣ ಕಾಯಿ ಅದಾವ ಅಂದ್ರೆ ಒಣ ಕಾಯಿ ಇಳಿಸೋನು.
ಹಾ, ಸರಿ ಅಪ್ಪಾಜಿ.
ಹೋಗಿ ಬಾ, ತೋಟಕ್ಕೆ ಹೋಗಿ ಬಾ.
ಹಾ, ಬರ್ತೀನಿ.
ಮಗನ, ಈ ಮಂಗ್ಯನ ಮಗ ಎಲ್ಲಿ ಹೋದವ
ಹೌದು ಮಾವ, ಈಗ
ನೋಡು. ನನ್ನ ಮಗಳು ಹಿಂದ್ಗುಟ್ಟಿಯರ್ ಹೋದಿಗಿದನ.
ಇಲ್ಲೇ ಇದ್ದ ಬಾವ, ನಾನು ಈಗ ನೋಡಾತ್ರ ಈಗ ಇದ್ದ ಎಲ್ಲಿ ಹೋದಾರ ನೋಡ್ತೀನಿ ಬಾಬಾ, ನೋಡ್ಕೊಂಡ್ ಬರ್ತೀನಿ, ನೋಡ್ಕೊಂಡ್ ಬರ್ತೀನಿ.
ಈ ಮಂಗ್ಯನ ಮಗ ಆ ಮಂಗ್ಯನ ಮಗನ ಕರ್ಕೊಂಡ್ ಬಂದಾನ. ನನ್ನ ಮಗಳು ನೋಡಿದ್ರೆ ತೋಟಕ್ಕೆ ಹೋಗ್ಯಾಳ.
ಘಾತಾತೋ ಬಾವ, ಘಾತಾತೋ ಬಾವ, ಬಾವ ಘಾತಾತೋ ಬಾವ, ನಾ ಹೆಂಗ್ ಮಾಡ್ಲೋ ಬಾವ, ನಾ ಹೆಂಗ್ ಮಾಡ್ಲೋ ಬಾವ, ನಾ ಹೆಂಗ್ ಮಾಡ್ಲೋ, ಘಾತಾತೋ ಬಾಬಾ, ಹೆಂಗ್ ಮಾಡ್ಲೋ ಬಾವ.
ಏ ಯಾಕೆ ಹಂಗೆ ಹೊಯ್ಕೊಳಕತ್ತಲಿ, ಏನಾತಲಿ?
ಮಾವ ಘಾತಾತು ಮಾವ, ಘಾತಾತು.
ಏ ಏನ್ ಗಾತಾತ್ ಹೇಳು,
ನನ್ನ ಕಣ್ ಮುಂದೆ ಪೋಯ ಪೋಯ ಆತ್ ಮಾಮ, ಪೋಯ.
ಏನ್ ಪೋಯಾನು?
ನಿನ್ನ ಮಗಳು ಅವನ ಜೋಡಿಗೆ ಪೋಯ ಆತ್ ಮಾಮ, ಪೋಯ ಹೋಗ್ಬಿಟ್ಲು ಮಾಮ ಓಡಿ.
ಈ ಮಂಗ್ಯನ ಮಗನಕ್ಕಿಂತ ಆ ಮಂಗ್ಯನ ಮಗನ ಉತ್ತಮ. ಇರ್ಲಿ, ಹೋಗ್ಯಾಳಲ್ಲ, ನಾ ನೋಡ್ತೀನಿ ಈಗ ಅದನ್ನ. ಈಗ ನೀನು ಊರ್ಗ್ ಹೋಗು, ನೀ ಊರ್ಗ್ ಹೋಗು, ಅದನ್ನ ವಿಚಾರಿಸ್ ಮಾಡ್ಕೋತೀನಿ, ಊರ್ಗ್ ಹೋಗು.
ಹೌದು, ಹೋಗ್ಲಿ ಮಾಮ.
ಮತ್ತೆ ಇಲ್ಲಿ ಇದ್ದು ಏನ್ ಮಾಡ್ತೀರಿ? ಊರ್ಗ್ ಹೋರ ಹೋಗು.
ಎಷ್ಟು ನಂಬಿದ್ದೆಲ್ಲ ಮಾಮ, ಎಷ್ಟು ನಂಬಿದ್ದೆ, ಎಲ್ಲ ಇದು ಆತಲ್ಲ, ಉಲ್ಟಾ ಆಗ್ಬಿಡ್ತಲ್ಲ ಮಾಮ. ಹೋಗ್ತೀನಿ ತಗೋ ಮಾಮ, ಬೇರೆ ಯಾವ್ದಾರ ರಾಣೆಬೆನ್ನೂರಿಗೆ ಇಲ್ಲಿ ಎಲ್ಲರೂ ದಾವಣಗೆರೆಗೆ ಹೋಗಿ ಅಲ್ಲೇ ಏನಾರು ನೋಡ್ಕೊಂಡು ತಗೋ ಮಾಮ ನಾನು.
ಹಾ ಹೋಗ್, ನಾ ಮುಂದಿನ ನೋಡ್ಕೋತೇನೆ, ಹೋಗು.